ಇಂದು ನಾನು C B S E ಪರೀಕ್ಷೆ ವಿಧಾನ ಕುರಿತು ಮಾತನಾಡುತ್ತೇನೆ. ಹೇಗಂದ್ರೆ, ನಾನು ಲಾಸ್ಟ್ ಇಯರ್ ಹೋದ ವರ್ಷ ಒಂದು ಹುಡುಗಿಯ ಟ್ಯೂಷನ್ ಹೇಳ್ತಿದ್ದೆ. Tuition special class, home tuition ಹೇಳ್ತಿದ್ದೆ. ಹೋದೆ, ಆ ಹುಡುಗಿ ಏನೇನೂ ಬರ್ತಿದ್ದಿಲ್ಲ, ಓದಲಿಕ್ಕೆ ಬರ್ತಿದ್ದಿಲ್ಲ. ಕನ್ನಡ ಓದ್ಲಕ್ಕೆ ಬರ್ತಿದ್ದಿಲ್ಲ, ಹಿಂದಿ ಓದ್ಲಕ್ಕೆ ಬರ್ತಿಲ್ಲ, ಇಂಗ್ಲೀಷ್ ಓದ್ಲಕ್ಕೆ ಬರ್ತಿಲ್ಲ, ಸೈನ್ಸ್ ಓದ್ಲಿಕ್ಕೆ ಬರ್ತಿದ್ದಿಲ್ಲ. ನಾನು ಹೋಗಿ ಏನು ಮಾಡಿದೆ, ಓದು ಕಲಿಸ್ಬೇಕು, ಅಕ್ಷರ ಜ್ಞಾನ ಮಾಡಿಸ್ಬೇಕಂತಂದು ಎಲ್ಲ A B C D, Hindi ಅ ಆ ಇ ಕ ಖ ಗ ನ, ಸೈನ್ಸ್ ಓದಿಸೋದು, E N G O enjoy, E N G O enjoy, ಹಿಂಗೆ ಐದು ಸಲ ಅನಿಸ್ತಿದ್ದೆ. ಸ್ವಲ್ಪ ಸ್ವಲ್ಪಕ್ಕೆ ಬರ್ಲಾತ್ತು. ಒಂದು ತಿಂಗ್ಳು ಹೇಳಿದೆ. ಅವ್ರ ಅವ್ವರು ಏನಂದರು, ಅವ್ರ ಮದರ, ಸರ ಈ ಟೈಪ್ ಓದಿಸಿದ್ರೆ ಎಂದು ಕಲಿಬೇಕು ರೀ ಆಕಿ, ಆಕೆ ಹಂಗೆ ಓದಿಸ್ಬೇಡ್ರಿ ಸರ್, ನೀವು ಹೆಂಗೆ ಓದಿಸ್ಬೇಕಂತಂದ್ರೆ I am going to Mysore ನೀವು ಅನ್ಬೇಕು. ನಾನು I am going to Mysore ಅಂದ್ರೆ ಆಕೆ I am going to Mysore, ಹಿಂಗೆ ಓದಿಸೋದು ಅನ್ನೋದು. ಓ ಹಿಂಗಾದ್ರೆ ಬರೋದಿಲ್ಲ ರೀ ಅಂತಂದೆ. ಇಲ್ಲರಿ ಸರ್, ಟ್ಯೂಷನೇ ಬ್ಯಾಡ ಬಿಟ್ಬಿಡು ಅಂತ. ನಾನು ಎಸ್ ಎಲ್ ಸಿ ಅದಲ್ಲ, ಚಲೋ ಪ್ರತಿಷ್ಠಿತ ಸ್ಕೂಲ, ಆಕೆ ಎಸ್ ಎಲ್ ಸಿ ಹೆಂಗೆ ಪಾಸ್ ಆದಾಳ ಅಂತ ವಿಚಾರ ಮಾಡಿದೆ. ಮುಂದೆ ಬಿಟ್ಟು ಬಿಟ್ಟೆ ಬಿಟ್ಟು ಬಿಟ್ಟಂದ್ರೆ ಅದು ಮುಂದೆ ರಿಸಲ್ಟ್ ಬಂತು. ಮೊನ್ನೆ ಫೋನ್ ಮಾಡಿದ್ರು ಅವರು, ಸರ ನಮ್ಮ ಹುಡುಗಿ ಸೈನ್ಸ್ ಹಚ್ಚಿರೋದು, ಸೈನ್ಸ್ ಹೇಳಬೋರಿ ಅಂತ. ಹಾಂ ಅಂದೆ ನಾನು. ಕನ್ನಡ ಓದ್ಲಕ್ಕೆ ಬರೋದಿಲ್ಲ, ಹಿಂದಿ ಓದ್ಲಕ್ಕೆ ಬರೋದಿಲ್ಲ, ಸೈನ್ಸ್ ಓದ್ಲಕ್ಕೆ ಬರೋದಿಲ್ಲ, ಪ್ರಶ್ನೆ ಓದ್ಲಕ್ಕೆ ಬರೋದಿಲ್ಲ, ಈಕೆ ಹೆಂಗೆ ಪಾಸ್ ಆದಳು ಅಂತಂದು ನನಗೂ ಚಿಂತೆ ಆಯಿತು. ಆಕೆ ಪರಿ ಪರೀಕ್ಷೆಯಲ್ಲಿ ಏನಕ್ಕೆ ಸ್ವಚ್ಛವಾದ ಪೇಪರ್ ಇಡೋದ್ರಿಂದ ಸ್ವಚ್ಛತಾಗಿ ಮಾರ್ಕ್ಸ್ ಕೊಟ್ಟರು. ಹೆಂಗೆ ಮಾರ್ಕ್ಸ್ ಕೊಟ್ಟರು? ಪರೀಕ್ಷೆ ಎಕ್ಸಾಮ್ ಭಯಂಕರ ಸ್ಟ್ರಿಕ್ಟ, ಅಥವಾ ಆಜು ಬಾಜು ಯಾರು ನೋಡಿ ಬರೆಯಂಗಿಲ್ಲ, ಮತ್ತು ಭಯಂಕರ ಕ್ವಶನ್ ಪೇಪರ್ ಬರೀ. ನಾ ಮೂವತ್ತು ವರ್ಷ ಹೇಳಿನಂದ್ರೂ ಸಹಿತ ನಮಗೇ ಬಿಡಿಸ್ಲಕ್ಕೆ ಬರೋದಿಲ್ಲ ಅಂಥ ಬೇರೆ. ಕೆಲವೊಂದು ಹುಡುಗರು ಇರ್ತಾರೆ, ಕಮ ಕಮ ಓದ್ತಿರ್ತಾರೆ, ಅಂಥವ್ರು ಪಾಸ್ ಆಗ್ತಾರೆ. ಇದು C B S C ಪರೀಕ್ಷೆ ಹೇಗೆ ನಡೆಸ್ತಾರೆ? ಪ್ರಾಕ್ಟಿಕಲ್ಗೆ ಇಪ್ಪತ್ತು ಮಾರ್ಕ್ಸ್ ಇರ್ತವೆ, ಇಪ್ಪತ್ತು ಮಾರ್ಕ್ಸ್ ಕೊಟ್ಟರು ಎಂಬತ್ತು ಮಾರ್ಕ್ಸಿಂದ ಹೆಂಗೆ ಬರಲಿ? ಖಾಲಿ ಪೇಪರ್ ಕೊಟ್ಟಿರ್ತಾಳೆ, ಬಹುಶಃ ಭಾಳ ಪ್ರಶ್ನೆ ಬರೀತಾಳೆ. ಹಿಂಗೆ ವ್ಯಾಲ್ಯೂಯೇಷನ್ ಹ್ಯಾಂಗಾರ ಮಾಡ್ತಾರೆ ಅವರು? ಮಾರ್ಕಸರ್ ಹ್ಯಾಂಗೆ ಹಾಕ್ತಾರೆ? C B S C ಶಿಕ್ಷಣ ತಜ್ಞರೇ, ಪ್ರಧಾನಮಂತ್ರಿ ಮೋದಿಜಿಯವರೇ, ನಮ್ಮ ಕೇಂದ್ರದ ಶಿಕ್ಷಣ ಮಂತ್ರಿಗಳೇ, ಈ ಕಡೆ ಸ್ವಲ್ಪ ವಿಚಾರ ಮಾಡಿರಿ. ಅಂದ್ರೆ ಎಲ್ಲರೂ ಎಕ್ಸಾಮ್ ಕೂತವರೆಲ್ಲ ಪಾಸ್. ಮತ್ತು ಶಾಲೆ ಸಾಲಿಗರೆ ಎದಕ್ಕೆ ಹೋಗ್ಬೇಕು? ಇಂಥ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿಸಿ ಎದಕ್ಕೆ ಮಾಡಬೇಕು? ಮುಂಜಾನೆ ಏಳರಿಂದ ಸಂಜೆ ಏಳರಿಂದ ಸಾಲಿ ಇಟ್ಟು ಹೈರಾಣಾಗಿ ಎಕ್ಸಾಮ್ ಕೂತವ್ರೆಲ್ಲ ಪಾಸ್ ಮಾಡ್ತೀರಿ ನೀವು. ಆಕೆ ಏನು ಅಕ್ಷರ ಜ್ಞಾನ ಇಲ್ಲ, ಎಲ್ ಕೆ ಜಿ ಅಂತ ಟೆಂತನ ಕಲ್ಸಾಳ, ಏನು ಕಲಿಸ್ಯಾರೋ ಸಾಲಿಗೆ ಏನು ಗೊತ್ತಿಲ್ಲ, ಆಕೆ ಓದ್ಲಿಕ್ಕೆ ಬರ್ತಿದ್ದಿಲ್ಲ. ನಿಮ್ಗೆ ಬೇಕಾದ್ರೆ ಭೇಟಿ ಮಾಡಿಸ್ಕೊಂಡು ಭೇಟಿ ಮಾಡಿಸ್ತೀನಿ ನಾನು ಅಂತಕ್ಕೆ ಈಗ ಫಸ್ಟ್ ಸೈನ್ಸ್ ಮಾಡ್ಯಾಳ. ಮತ್ತು ವಿಚಾರ ಮಾಡಿರಿ, ಈ ಟೈಪ್ ಪರೀಕ್ಷೆ ಅದು ಅಂದ್ರೆ ಹೆಂಗೆ? ಅವಾಗ ನಾವು ಕಲಿಯೋತ್ತ ಭಯಂಕರ ಸ್ಟ್ರಿಕ್ ಸ್ಟ್ರಿಕ್ ಇತ್ತಿಲ್ಲ, ಹಾಗೆ ಇರ್ತಿದ್ವು. ಆದ್ರೆ ಎಲ್ಲರೂ ಓದ್ಲಾಕ ಬರಲೇ ಬರ್ತಿದ್ವು. ಭಯಂಕರ ಚ ಚಲೋ ಶಾಣೆ ಇದ್ದವರೇ ಫೇಲ್ ಆಗ್ತಿದ್ರು, ಹಂಗೆ ಎಕ್ಸಾಮ್ ಇರ್ತಿತ್ತು. ಈಗಿಲ್ಲ, ನಾನು ಕೆಲವು ನೋಡ್ತಿರ್ತೀನಿ, ಭಯಂಕರ ಕಮ ಕಮ ಇರ್ತದೆ, ಏನೂ ಓದ್ಲಾಕ ಬರ್ತಿರೋದಿಲ್ಲ. ಸರ್ ಪಾಸ್ ಆತಂದ್ರೆ ಆಗ್ಬೋದು ಅಂತ ಹೇಳ್ತೀನಿ. ಅವ್ರು ಫೋನ್ ಮಾಡ್ತಾರೆ ನನಗೆ, ಸರ್ ನಂದು ಏಯ್ಟಿ ಫೈವ್ ಪರ್ಸೆಂಟ್ ಆಗಿದೆ, ಏನೂ ಬರಲಾರ್ದವನಿಗೆ. ಸರ್ ಇನ್ನೊಂದು ಸ್ವಲ್ಪ ಆಗ್ಬೇಕಾಯ್ತು, ನೈಂಟಿ ಆಗ್ಬೇಕಾಯ್ತು ಸರ್, ಏಯ್ಟಿ ಫೈವ್ ಆಗಿದೆ ಅಂತ. ವಿಚಿತ್ರ ಆಗಿಬಿಟ್ಟದ. ಅವ್ರು ಮುಂದೆ ಜೀವನದಾಗ ಹ್ಯಾಂಗೆ ಎದುರಿಸ್ತಾರೋ ಏನು ಸುದ್ದಿ ಗೊತ್ತಿಲ್ಲ. ಹೀಗೆ ಒಬ್ಬ ಇದ್ದ, ಏನೋ ಮಾಡಿ ಪಾಸ್ ಆದ. ಅವನಿಗೇನೋ ಓದ್ಲಾಕೆ ಬರ್ತಿಲ್ಲ, ಆಗಿದ್ದ ಘಟನೆ ಇದು. ಏನೂ ಓದ್ಲಾಕೆ ಬರ್ತಿಲ್ಲ. ಮೆಡಿಕಲ್ ಸ್ಟೋರ್ಸ್ ಇಟ್ಟಿದ್ದ. ಅವ್ರ ಕಾಕ ಬೈಲಕತ್ತ ಮೆಡಿಕಲ್ ಸ್ಟೋರ್ಸ್ ಏನಲ್ಲಿ ಏನೂ ಓದ್ಲಾಕೆ ಬರೋದಿಲ್ಲ. ಮತ್ತು ನನ್ನ ಕರೆಸಿ ಟ್ಯೂಷನ್ ಅಂತ, ಸರ ನಮ್ಮ ಕಾಕ ಬೈದೇ ಬೈತಾನೆ ಬೈದೇ ಬೈತಾನೆ ಸರ, ನಮ್ಮ ಇನ್ನೊಂದು ಸ್ವಲ್ಪ ಹೇಳ್ರಿ ಒಂದು ವರ್ಷ ಮತ್ತೆ ಎಲ್ಲ ಓಸು ಮೆಡಿಕಲ್ ಸ್ಟೋರ್ಸುದು ಅವು ಅಕ್ಷರ ಆಗಕ್ಕೆ ಜ್ಞಾನ ಮಾಡುತ್ತೆ. ಭಯಂಕರ ಶ್ರೀಮಂತ ಆದವ, ಅವರೆಲ್ಲರೂ ಅಣ್ಣ ತಮ್ಮರ ಗತಿ ಇವನೇ ಶ್ರೀಮಂತ ಆದ. ಹಿಂಗೆ ನಶೀಬ ಕಲ್ತವ. ಹಂಗೆ ಒಂದು ಊರಾಗ ಗುಂಡತ್ತಿದ್ದ ಒಂದು ಹಳ್ಳಿಯೊಳಗೆ. ಅವ ಏನೋ ತಂದೆ ತಾಯಿಗಳ ಮಾತು ಕೇಳ್ತಿಲ್ಲ, ಏನು ಮಾಡ್ತಿಲ್ಲ, ಹೀಗೆ ಮಾಡಿ ಸರಿಯಾಗಿ ಸಾಲಿ ಕಲೀಲಿಲ್ಲ, ಎಲ್ಲಿ ಉದ್ಯೋಗ ಸಿಗಲಿಲ್ಲ. ಹಾಗೆ ತಿರುಕೋ ತಿರುಕೋ ತಿರುಕೋತ ಹೆಂಗೆ ತಿರ್ಕೋದು ಹಿಂಗೆ ತಿರುಗೋ ಆ ಕಡೆ ತಿರ್ಕೋದು ಹೊಂಟ. ಒಂದು ಹಳ್ಳಿಗೆ ಹೋದ, ಸಾಲಿಗೆ ಹೋದ. ಆ ಸಾಲ್ಯಾಗ ಆ ಹಳ್ಳಿ ಒಳಗೆ ಸಾಲ್ಯಾಗ ಯಾರೋ ಮೇಷ್ಟ್ರು ಟೀಚರ್ ಯಾರೋ ಇರ್ಲಿಲ್ಲ, ಹುಡುಗರು ಇಟ್ಟ ಕೂತಿದ್ದು. ಹೋದ, ಅವ್ನಿಗೇನೋ ಸ್ವಲ್ಪ ಹಾಡ ಗಿಡ ಬರ್ತಿದ್ದು, ಜೋರ್ಸೆ ಹಾಡ ಆಡ್ಸಮ, ಭಾಳ ಎ ಬಿ ಸಿ ಡಿ ಅನ್ಸಮ, ಏನೋ ತಾನು ಆಟ ಆಡಿಸ್ತಿದ್ದ. ಅವ್ರು ಹಳ್ಳಿ ಮಂದಿ ಏನು ಬಂದರು, ಯಾವನೋ ಒಬ್ಬ ಶಾಣೆ ಮಾಸ್ತರ್ ಬಂದಾನಪ್ಪ, ಏನೋ ಹಾಡ ಗಿಡ ಆಡಿಸ್ತಾನ, ಚಲೋ ಆಯಿತು ಅಂತಂದು. ಅದೇ ಟೈಮ್ಗೆ ಆ ಹಳ್ಳಿಗೆ ಒಂದು ಪತ್ರ ಬಂತು. ಆ ಹಳ್ಳಿ ಒಳಗೆ ಪತ್ರ ಯಾರೂ ಓದ್ತಿದ್ದಿಲ್ಲ. ಓದ್ಲಾರ್ದಾಗಣಂದ್ರೆ ಅದು ಒಯ್ದು ಈ ಮಾಸ್ತರ್ ಇದ್ನಲ್ಲ, ಮತ್ತು ಇವನೇ ಬರ್ತಿದ್ದ ಚಲೋ ಶಾಣೆದ ಒಯ್ದು ಕೊಟ್ಟರು. ಹಿಂಗೆ ನೋಡೋ ಪತ್ರ ಅಳ್ಳಾಗತ್ತ ಪತ್ರ ನೋಡಿ. ಆ ಪತ್ರ ತಂದ್ರೆ ಪಾಲಕರು ಅಳ್ಳಾಗತ್ತರು, ಹುಡುಗರು ಅಳ್ಳಾಗತ್ತರು, ಇಡೀ ಊರೇ ಅಳ್ಳಾಗತ್ತು. ಅಳ್ಳಾಗತ್ತರು. ಒಬ್ಬ ಶಾಣೆ ಮನುಷ್ಯ ಬಂದರೆ ಯಾಕೆ ಅಳ್ಳಾಗತ್ತೀರಿ ಅಂದ. ನೋಡು ಪತ್ರ, ನಿಮ್ಮ ಮಗಳು I A S exam pass ಆಗಿ ಹೇಳತ್ತಿತ್ತು. ಹಿಂಗೆ ಎಕ್ಸಾಮ್ ಪಾಸ್ ಆಗ ಸಂತೋಷ ಯಾಕೆ ಅಳಾಗತ್ತೀರಿ ಅಂತ ಕೇಳ್ದ. ಇವ ಸರ್ ಅಳಾಗತ್ತೀರಿ, ಮಾಸ್ತರ್ ಅಳಾಗತ್ತ, ಅದಕ್ಕೆ ನಾವು ಅಳಾಗತ್ತೀವಿ. ಯಾಕೋ ಮಾಸ್ತರ ಯಾಕೆ ಅಳಾಗತ್ತಿ? ಇಲ್ರಿ ನನಗೇನು ಓದ್ಲಾಕ ಬರೋದಿಲ್ಲ, ಸುಮ್ಮದು ಏನೋ ಹಾಡಿಸ್ತೀರಿ ಇಟ್ಟೆ, ನನಗೇನು ಓದ್ಲಾಕ ಬರೋದು, ಅದಕ್ಕೆ ಅಳ್ಳಾಗತ್ತೀನಿ. ನನ್ನ ತಂದೆ ತಾಯಿ ಹೇಳಿದ್ರು ನಾನು ಸರಿಯಾಗಿ ಓದ್ಲಾಕ ಬರಲಿಲ್ಲ, ನನ್ನ ಅಕ್ಷರ ಇಲ್ಲ, ಅದಕ್ಕೆ ಅಳ್ಳಾಗತ್ತೀನಿ. ಆತ ಎಲ್ಲ ಊರಾಗ ಬಂದು ಬೈದು ಕಳಿಸ್ಬಿಡು, ಭಾಳ ಶಾಣೆ ಹೋಗಿ ಹೋಗಿಬಿಡು ಅಂತ. ಹಿಂಗೆ ಓದ್ಲಾಕ ಬರ್ಲಿಕ್ಕಂದ್ರೆ ಹಿಂಗೆ ತೊಂದರೆಗಳಾಗ್ತಾವ ಅಂತ. ಹೀಗೆ ಮತ್ತೊಂದು ಊರಾಗ ಹೋಗಿ ಪತ್ರ ಬರಲು, ತಾರಾ ಬಾಯಿ ತೆರೆದಾಳ.
ಅವರು ಹಳ್ಳಿ ಮಂದಿ ಹಿಂದಿನ ಕಾಲಕ್ಕೆ ತಾರಾ ಬಾಯಿ ತೆರೆದಾಳದು ಸತ್ತಾಳ ತಿಳ್ಕೊತಿದ್ರು. ಅವರು ಅಳಾಗತ್ರು, ನನ್ನ ಮಗಳು ಸತ್ತಾಳ ಅಂತಂದು. ಒಂದು ಐದಾರು ಮಂದಿ ಕೂಡ ಬಸ್ ಸ್ಟ್ಯಾಂಡಿಗೆ ಬಂದು ಅಳ್ಕೋತ. ಒಬ್ಬ ಶಾಣೆ ಮನುಷ್ಯ ಬಂದ, ಮಾಸ್ತರ್ ಯಾಕೆ ಏನಾಗ್ಯದ, ಹಿಂಗೆ ಬರ್ದಾಳ್ರಿ ನನ್ನ ಮಗಳು ಬಾಯಿ ತೆರೆದಾಳ್ರಿ, ಶಿವನ ಪಾದ ಸೇರ್ಯಾಳ ಅಂತಂದು. ನೋಡ್ದ, ನಿಮ್ಮ ಮಗಳ ಹೆಸರಿನ ತಾರಾಬಾಯಿ, ಅಡ್ಡ ಹೆಸರಿನ ತೇರ್ದಾಳ, ಎಲ್ಲೇ ಹುಚ್ಚುಗಳೇ ಒಯ್ದು ತಾರಾಬಾಯಿ ಹಿಂಗೆ ಕೂಡಿಸಿ ಬರೋಕಾಯ್ತು. ತಾರಾ ಬರೆದು ಬಾಯಿ ತೆರೆದಾಳ ಬರ್ದಾಳ, ಇದೇನೂ ಆಗಿಲ್ಲ, ಆಕಿ ಸರಿಯಾಗಿ ಬರೆದಿಲ್ಲ, ಅದಕ್ಕೆ ನೀವು ಹೋಗಿ ಒಬ್ಬರೇ ಹೋಗಿ ನೋಡ್ಕೊಂಡು ಬರ್ರಿ ಅಂತ. ಆ ಹಳ್ಳಿಗೆ ಹೋದರು, ನೋಡಿದರು, ಆಕೆ ಹಾಡ್ಕೋತ ಕುಟ್ಕೋತ ಖಾರ ಗೀರ ಕುಟ್ಕೋತ ಒಣಗಿಲ್ ಕುಟ್ಕೋತ ಕೂತಿದ್ಲು. ಯವ್ವ ಹಿಂಗೆ ಪತ್ರ ಬರ್ದು ನಾವೆಲ್ಲ ಅಳಾಗ್ತೀವಿ, ತಪ್ಪಾಯ್ತು ಅಂದ್ಲಾಕಿ. ಹಿಂಗೆ ಸರಿಯಾಗಿ ಅಕ್ಷರ ಜ್ಞಾನಕ್ಕೆ ಈ ಟೈಪ್ ಆತು. ಮತ್ತೊಂದು ಊರಾಗ ಅವು ಹಳ್ಳ್ಯಾಗ ಇಬ್ಬರು ಮಕ್ಕಳಿಗೆ, ಇಬ್ಬರು ಗೆಳೆಯರು ಇಬ್ಬರು ಗೆಳೆಯರು ತಮ್ಮ ತಮ್ಮ ಮಕ್ಕಳಿಗೆ ಬಾಂಬೆ ಕಟ್ಟಿದ್ರು. ಬಾಂಬೆ ಕೆಡುವ ಪಾಲಕ್ ಬಂದೆ, ಬಾಂಬೆ ಕೊಂಡಿಪ್ಪ ಬೆಟ್ಟ ನಿಮ್ಮ ಮಗನಿಗೆ ಬೆಟ್ಟಾಗಿ ಬರಲೇನತ್ಕಂದ. ಆಯ್ತು ಬೆಟ್ಟಾಗಿ ಬಾ ಅಂದರು. ಹೋದ ಬಾಂಬೆಗೆ ಹೋಗೋಣ, ಭೇಟಿ ಆಗೋದು ಆಗಲಿಲ್ಲ, ಭೇಟಿ ಆಗೋದು ಆಗಲಿಲ್ಲ. ಅಲ್ಲೇ ಕಿಟಕಿಯಾಗ ನಿಂತಿದ್ದವ, ಕಿಟಕಿಯಾಗ ನಿಂತಿದ್ದ, ಅಲ್ಲಿ ನೋಡ್ದ, ಕೈ ಮಾಡ್ದ, ಬಂದ ಬಂದು ಪತ್ರ ಬರ್ದ, ನಿಮ್ಮ ಮಗನು ವಿಡೋ ಹತ್ರ ನಿಂತಿದ್ದ, ವಿಡೋ ಹತ್ರ ನಿಂತಿದ್ದ. ವಿಡೋ ವಿಡೋ ಅಂದ್ರೆ ಗಂಡ ಸತ್ತಕ್ಕೆ ಹತ್ರ. ಅಲ್ಲ, ಅವನು ನನ್ನ ಮಗಳು ಯಾಕೆ ಗಂಡ ಸತ್ತಕ್ಕೆ ನಿಂತ್ರ? ಅದು ಗಾಬರಿಯಾಗಿ ಮತ್ತಲ್ಲಿ ಹೋ ಫೋನ್ ಮಾಡಿದರು. ಅವ ಏನು ಮಾಡಿದ, ಗಂಡ ಸತ್ತಕ್ಕೆ ಅಲ್ಲಪ್ಪ ವಿಂಡೋ ಅಂದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಯಿತು ನೋಡಿ. ಬರೆಯುವಾಗ ಒಂದು ಸ್ಪೆಲ್ಲಿಂಗ್ ಅಪಾರ್ಥ ಆಗಿಬಿಡ್ತಾವೆ. ವಿಂಡೋ ವಿಡೋ, ವಿಡೋ ಅಂದ್ರೆ ಗಂಡ ಸತ್ತಕ್ಕೆ ಆತು. ಅವ ನನಗೆ ಅವ ನಾನು ಅವನು ಭೇಟಿ ಆಗೋದು ಆಗಲಿಲ್ಲ, ನಾನು ಹೊರಟಿದ್ದೆ, ಅವನು ವಿಂಡೋ ಹತ್ರ ನಿಂತಿದ್ದ, ಆರಾಮಾದಾನ, ಹಿಂಗೆ ಬರಿಬೇಕಾಗಿತ್ತು. ನಾನು ಹೊರಟಿದ್ದೆ, ವಿಡೋ ಹತ್ರ ನಿಂತಿದ್ದ ನಿಮ್ಮ ಮಗನು ಆರಾಮವಾಗಿದ್ದಾನೆ ಅಂತ ಹಿಂಗೆ ಬರೆದಿದ್ದ. ವಿಂಡೋ ವಿಡೋ ಹಿಂಗೆ ವ್ಯತ್ಯಾಸ ಆತು. ಅದಕ್ಕೆ ಆತ್ಮೀಯ ಸಿ ಬಿ ಎಸ್ ಸಿ ವಿದ್ಯಾರ್ಥಿಗಳೇ, ಪಾಲಕರೇ, ಈ ಸರಿಯಾಗಿ ಲಕ್ಷ್ಯ ಕೊಟ್ಟು ನೋಡಿರಿ. ಕೂತವ್ರಲ್ಲಿ ಎಕ್ಸಾಮ್ ಪಾಸ್ ಮಾಡಬೇಡ್ರಿ, ಅದೇನು ಸಿಸ್ಟಮ್ ನೋಡಿರಿ. ನಮ್ಮ ಪ್ರಧಾನಮಂತ್ರಿ, ಶಿಕ್ಷಣ ಮಂತ್ರಿ ನನ್ನ ಕಳಕಳಿಯ ಪ್ರಾರ್ಥನೆ. ಇಂದಿನ ವಿಡಿಯೋ ಮುಗಿಸುತ್ತೇನೆ. ಧನ್ಯವಾದಗಳು.